Koo Koo T V.
Sunita ಅವಳ ತರಕಾರಿ ಗಾಡಿನ ತಗೊಂಡು ಪೂರ್ತಿ ಸಿಟಿಯಲ್ಲಿ ಓಡಾಡ್ತಿದ್ಲು. ತರಕಾರಿ ತಗೊಳ್ಳಿ, ತರಕಾರಿ, ತಾಜಾ ತಾಜಾ ತರಕಾರಿ, ಹಸಿರು ತರಕಾರಿ. ಸುನೀತಾ ಧ್ವನಿನ ಕೇಳಿ ಅಕ್ಕಪಕ್ಕದ ಹೆಂಗಸರು ತರಕಾರಿ ತಗೊಳಕ್ಕೆ ಅಲ್ಲಿಗೆ ಬರ್ತಾರೆ. ಏನ್ ಸುನೀತಾ, ಇವತ್ತು ತರಕಾರಿ ಇಷ್ಟೊಂದ್ ತಾಜಾ ಇದೆಯಲ್ಲ? ಮೇಡಮ್, ಸುನೀತಾ ಅವ್ರ ತರಕಾರಿ ಯಾವಾಗ್ಲೂ ಹೀಗೆ ಇರುತ್ತಲ್ಲ. ಸುನೀತಾ, ಟೊಮೆಟೊ ಎಷ್ಟು ಬೆಲೆ? ನಲ್ವತ್ತು ರೂಪಾಯಿ ಕೆಜಿ ಮೇಡಮ್. ಅರೆ ಸುನೀತಾ, ಇಷ್ಟೊಂದು ದುಬಾರಿ ಯಾಕೆ? ಈ ನಡುವೆ ಬಹಳ ತರಕಾರಿಗಳೆಲ್ಲ ದುಬಾರಿ ಆಗ್ಬಿಟ್ಟಿದೆ. ನನ್ಗೆ ಏನೂ ಉಳಿತಾ ಇಲ್ಲ ಮೇಡಮ್. ಅದ್ರಲ್ಲಿ ನಿಮ್ಮಿಂದ ದುಡ್ಡು ಹೇಗ್ ತಗೊಳ್ತೀನಿ? ಸುನೀತಾ, ನಿಮ್ ಮಗಳು ಅಡ್ಮಿಷನ್ ಸ್ಕೂಲಲ್ಲಿ ಆಯ್ತಾ? ನೀನ್ ಅದ್ರ ಬಗ್ಗೆ ತುಂಬಾ ಯೋಚಿಸ್ತಿದ್ಯಲ್ಲ. ಹೌದು ಮೇಡಮ್, ನಾನು ಅವಳನ್ನ ಸರ್ಕಾರಿ ಶಾಲೆಯಲ್ಲಿ ಸೇರ್ಸಿದ್ದೀನಿ. ಅಡ್ಮಿಷನ್ ಆಯ್ತು, ಅವಳು ಮನ್ಸಾರೆ ಓದ್ತಾ ಇದ್ದಾಳೆ. ಸರಿ, ಹಾಗಾದ್ರೆ ಎಲ್ಲ ಒಳ್ಳೇದಾಯ್ತು. ನೀನ್ ನಿನ್ ಮಗಳನ್ನ ಚೆನ್ನಾಗ್ ಓದ್ಸು. ಅವಳನ್ನ ನಿನ್ ತರ ತರಕಾರಿ ಮಾರಕ್ ಹಾಕ್ಬೇಡ. ಇಲ್ಲ ಇಲ್ಲ ಮೇಡಮ್, ನಾನ್ ಹಾಗ್ ಮಾಡೋದಿಲ್ಲ. ಸುನೀತಾ ತರಕಾರಿನ ಮಾರಿ ಅವಳ ಗಾಡಿನ ತಗೊಂಡಲ್ಲಿಂದ ಹೊರಡ್ತಾಳೆ. ರಸ್ತೆಯಲ್ಲಿ ಬಹಳಷ್ಟು ಮಳೆ ಬರುತ್ತೆ. ಅವಳು ಮನೆ ತಲುಪೋವಾಗ ಅವಳ ಮಗಳು ಪೂರ್ವಿ ಅವಳಿಗಾಗಿ ಕಾಯ್ತಿರ್ತಾಳೆ. ನೀನ್ ಬಂದ್ಬಿಟ್ಟಿಯಾ ಅಮ್ಮ? ಹೊರಗಡೆ ಎಷ್ಟೊಂದ್ ಮಳೆ ಬರ್ತಿದ್ಯಲ್ಲ. ನಮ್ಮ ಹೊಸ ಸ್ಕೂಲ್ ಟೀಚರ್ ನಮ್ಗೆ ಮೂರ್ ದಿನ ರಜಾ ಕೊಟ್ಟಿದ್ದಾರೆ. ಅವರು ಹೇಳಿದ್ರು ದೊಡ್ಡ ಚಂಡಮಾರುತ ಈ ಕಡೆ ಬರುತ್ತಂತಮ್ಮ. ಅವರು ಆ ರೀತಿ ಹೇಳಿದ್ರ? ನಾನ್ ಇವತ್ತು ತಾನೇ ಹೊಸ ಸ್ಟಾಕ್ ತರಕಾರಿದು ತಂದಿದ್ನಲ್ಲ. ಚಂಡಮಾರುತ ಬಂದ್ರೆ ತರಕಾರಿಗಳೆಲ್ಲ ಹಾಳಾಗ್ಬಿಡತ್ತೆ. ದೇವ್ರೇ, ಆಗಾಗ್ಬಾರ್ದು. ಇಲ್ಲಮ್ಮ, ಆ ರೀತಿ ಆಗಲ್ಲ, ಯೋಚನೆ ಮಾಡ್ಬೇಡ. ಮಾತಾಡಿದ್ಮೇಲೆ ಸುನೀತಾ ಮತ್ತೆ ಪೂರ್ವಿ ಊಟ ಮಾಡ್ತಾರೆ. ಮತ್ತೆ ಪೂರ್ವಿ ಸುನೀತಾ ತೊಡೆ ಮೇಲೆ ನಿದ್ದೆ ಮಾಡ್ತಾಳೆ. ಈಗ ಸುನೀತಾಗೆ ಅವಳ ಗಂಡನ ನೆನಪು ಕಾಡತ್ತೆ. ಇವತ್ತವರು ಬದುಕಿದಿದ್ರೆ ಪೂರ್ವಿಗೆ ಎಷ್ಟ್ ಚೆನ್ನಾಗಿರ್ತಿತ್ತು. ನನ್ನ ಕಷ್ಟಗಳನ್ನ ಅವ್ರ ಹತ್ರ ಹಂಚ್ಕೋಬೋದಿತ್ತು. ದೇವ್ರು ಯಾಕಾದ್ರೂ ಈ ರೀತಿ ಮಾಡ್ತಾರೋ ಗೊತ್ತಿಲ್ಲ. ದೇವ್ರೇ, ನಾಳೆ ಚಂಡಮಾರುತ ಬರ್ದೇ ಇರ್ಲಿ, ನನ್ ತರಕಾರಿ ಹಾಳಾಗ್ದೇ ಇರ್ಲಿ, ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ಬಿಡತ್ತೆ. ರಾತ್ರಿ ಬಹಳ ಭಯಂಕರ ಚಂಡಮಾರುತ, ಜೋರಾದ ಮಳೆ ಮತ್ತೆ ಆಲಿಕಲ್ಲು ಕೂಡ ಬೀಳತ್ತೆ. ಸುನೀತಾ ಎದ್ದು ನೋಡ್ತಾಳೆ. ಅವಳಿಗೆ ಬಹಳ ಬೇಜಾರಾಗ್ಬಿಡತ್ತೆ. ಆದ್ರೆ ಅವಳೇನೂ ಮಾಡಕ್ಕಾಗ್ಲಿಲ್ಲ. ಅವಳು ದೇವ್ರತ್ರ ಬೇಡ್ಕೊಳ್ತಾಳೆ, ಈ ಚಂಡಮಾರುತ ಬೇಗ ನಿಲ್ಲಿ ಅಂತ. ಒಂದು ಪೂರ್ತಿ ದಿನ ಮಳೆ ಬರುತ್ತೆ. ಮಾರನೇ ದಿನ ಕೂಡ ಪೂರ್ತಿ ದಿನ ಮಳೆ ಬರುತ್ತೆ. ಇದೇ ರೀತಿ ಮಳೆ ಮೂರ್ ದಿನ ಬರುತ್ತೆ. ಸುನೀತಾ ಅವಳ ಕಣ್ಮುಂದೆ ಅವಳ ತರಕಾರಿ ಹಾಳಾಗೋದ್ನ ನೋಡ್ತಾಳೆ. ಆದ್ರೆ ಅವಳು ಏನೂ ಮಾಡಕ್ಕಾಗ್ಲಿಲ್ಲ. ಅದಕ್ಕೆ ಥಂಡಿ ಎಲ್ಲ ಜಾಸ್ತಿ ಆಗೋಯ್ತು. ಗಾಳಿಯಲ್ಲಿ ಜಾಸ್ತಿ ಥಂಡಿ ಇರೋದ್ರಿಂದ ಅವಳ ತರಕಾರಿಗಳು ಹಾಳಾಗೋಗಿತ್ತು. ಅದನ್ನೆಲ್ಲ ನೋಡಿ ಅವಳಿಗೆ ಬಹಳ ಬೇಜಾರಾಗ್ಬಿಡತ್ತೆ. ತರಕಾರಿ ಎಲ್ಲ ಹಾಳಾಯ್ತು. ಹೇ ದೇವ್ರೆ, ನನ್ಗೆ ಸಹಾಯ ಮಾಡು. ನಾನೀಗೇನ್ ಮಾಡ್ಲಿ? ನನ್ನ ಹತ್ರ ದುಡ್ಡು ಕೂಡ ಕಡಿಮೆ ಇದೆಯಲ್ಲ.
ಇದ್ರಲ್ಲಿ ನನ್ಗೆ ಊಟ ತಿಂಡಿ ಕೂಡ ಬರೀ ಒಂದೇ ವಾರಕ್ಕೆ ನಡೆಯುತ್ತೆ. ಈಗ ನಾನು ಹೊಸ ತರಕಾರಿ ಹೇಗ್ ತಗೊಳ್ಳಿ? ಸುನೀತಾ ಇದನ್ನೆಲ್ಲ ಪೂರ್ವಿಗೆ ಹೇಳಕ್ಕಾಗ್ದೆ ಅವಳು ಮಾರ್ಕೆಟ್ ಕಡೆಗೆ ಹೊರಡ್ತಾಳೆ. ಮತ್ತೆ ಅವಳು ದೇವಸ್ಥಾನಕ್ಕೆ ಹೋಗ್ತಾಳೆ. ಅವಳು ದೇವಸ್ಥಾನಕ್ಕೆ ಹೋಗಿ ನೋಡ್ದಾಗ ಅಲ್ಲಿ ಒಬ್ಬ ಹೆಂಗಸು ಒಂದು ದೊಡ್ಡ ಗೋಣಿ ಚೀಲ ಇಟ್ಕೊಂಡು ದೇವಸ್ಥಾನದ ಮುಂದೆ ಏನೋ ಪ್ರಾರ್ಥನೆ ಮಾಡ್ತಿರ್ತಾಳೆ, ಏನೋ ಬಹಳ ಯೋಚಿಸ್ತಾ ಇರ್ತಾಳೆ. ಈ ಚಂಡಮಾರುತದಲ್ಲಿ ನಿಮ್ಗೂ ಏನಾದ್ರೂ ನಷ್ಟ ಆಯ್ತಾ? ನೀವ್ ಎಲ್ಲಿಂದ ಬಂದಿದ್ದೀರಾ? ನಿಮ್ ಹೆಸ್ರೇನು? ಅಯ್ಯೋ, ನನ್ ಹೆಸರು ಚಿನ್ನಮ್ಮ ಅಂತ. ಈ ಚಂಡಮಾರುತ ಬಂತಲ್ಲ, ಅದ್ರಲ್ಲಿ ನನ್ನ ಹಸ್ಬೆಂಡ್ನ ಮೃತ್ಯು ಆಯ್ತು. ನಮ್ದು ಎಳ್ನೀರ್ದು ಬಿಸ್ನೆಸ್ ಇತ್ತು. ಈ ಚಂಡಮಾರುತದಿಂದ ಬಹಳಷ್ಟು ಎಳ್ನೀರ್ ಕೂಡ ಬಿದ್ದು ಹೋಗಿದೆ. ನಾನೀಗ ಅದನ್ನೆಲ್ಲ ತಗೊಂಡು ಮಾರಾಟ ಮಾಡಕ್ ಬಂದಿದ್ದೀನಿ. ಆದ್ರೆ ಅವನ್ನ ಯಾರೂ ತಗೊಳ್ತಾ ಇಲ್ಲ. ಅದಕ್ಕೆ ನಾನು ದೇವ್ರ ಹತ್ರ ಸಹಾಯ ಕೇಳಕ್ ಬಂದಿದ್ದೀನಮ್ಮ. ಇದಾದ್ಮೇಲೆ ಚಿನ್ನಮ್ಮ ಮತ್ತೆ ಸುನೀತಾ ಇಬ್ರು ಮಾರ್ಕೆಟ್ಗೆ ಹೋಗ್ತಾರೆ. ಅಲ್ಲಿ ಸುನೀತಾಗೆ ಬಹಳ ಹೊಟ್ಟೆ ಹಸಿತಿರತ್ತೆ. ಅವಳು ನೋಡ್ತಾಳೆ, ಅಲ್ಲಿ ಮ್ಯಾಗಿನ ಮಾರಾಟ ಮಾಡ್ತಿರ್ತಾರೆ. ಚಿನ್ನಮ್ಮ ಮತ್ತೆ ಸುನೀತಾ ನೋಡ್ತಾರೆ, ಅಲ್ಲಿ ಮ್ಯಾಗಿಯ ಅನೇಕ ಬಗೆಯ ಭಕ್ಷ್ಯಗಳು ಇದ್ವು. ಅವರು ಒಂದೇ ತರ ಮ್ಯಾಗಿನ ಎಷ್ಟ್ ತರ ಮಾರಾಟ ಮಾಡ್ತಿದ್ದಾರೆ ನೋಡಿ, ಎಷ್ಟೊಂದ್ ಜನ ಕೂಡ ಅಲ್ಲಿದ್ದಾರೆ. ಅಯ್ಯೋ, ನನ್ಗಿವ್ರ ಮ್ಯಾಗಿ ಇಷ್ಟನೇ ಆಗೋದಿಲ್ಲ. ನಮ್ಮೂರಲ್ಲಿ ಕೋಕೋನಟ್ನ ಟೇಸ್ಟ್ ಇರೋ ಮ್ಯಾಗಿ ಸಿಗುತ್ತೆ, ಇಲ್ಲಿ ಎಲ್ಲೂ ಆ ಥರದ್ ಸಿಗೋದಿಲ್ಲಮ್ಮ. ಈ ಮಾತು ಸುನೀತಾಗೆ ಬಹಳ ಇಷ್ಟ ಆಗುತ್ತೆ. ಅವಳು ಚಿನ್ನಮ್ಮನ ನಂಬರ್ ತಗೊಳ್ತಾಳೆ. ಅವರಿಬ್ರು ಅವ್ರವ್ರ ಮನೆಗೆ ಹೋಗಿ ಅವರಿಬ್ರು ಬಹಳ ಬೇಜಾರಾಗಿರ್ತಾರೆ, ಅವರಿಬ್ರು ಒಂಟಿಯಾಗಿರ್ತಾರೆ. ಮತ್ತೆ ಚಂಡಮಾರುತದಿಂದ ಅವ್ರಿಗೆ ಬಹಳಷ್ಟು ಲಾಸ್ ಆಗಿರುತ್ತೆ. ಚಿನ್ನಮ್ಮನಿಗೆ ಅವಳ ಗಂಡ ಹೋಗಿರೋದು ಬಹಳ ದುಃಖ ಕೊಟ್ಟಿರತ್ತೆ. ಅವಳು ಅವಳ ಎಳ್ನೀರ್ನ ಮಾರಕ್ಕೆ ಬಹಳ ಪ್ರಯಾಸ ಮಾಡ್ತಿರ್ತಾಳೆ. ಅಲ್ಲಿ ಸುನೀತಾಗೆ ಒಂದೇ ಒಂದು ಆಧಾರ ಅಂದ್ರೆ ಅದು ಅವಳ ಮಗಳು ಪೂರ್ವಿ. ಅವಳ ಯೋಚನೆ ಏನು ಅಂದ್ರೆ, ಅವಳು ಮತ್ತೆ ತರಕಾರಿ ಮಾರಿಲ್ಲ ಅಂದ್ರೆ ಅವಳ ಫೀಸ್ನ ಹೇಗ್ ಕಟ್ಟೋದು, ಮತ್ತೆ ಅವಳನ್ನ ಹೇಗ್ ಚೆನ್ನಾಗ್ ಓದ್ಸೋದು ಅಂತ. ಪೂರ್ವಿ ಸುನೀತಾ ಮೇಲೆ ರಾತ್ರಿ ಮಲಗಿರ್ತಾಳೆ. ಆಗ ಸುನೀತಾಗೆ ಒಂದ್ ಐಡಿಯಾ ಬರುತ್ತೆ. ಅವಳು ಚಿನ್ನಮ್ಮಂಗೆ ಫೋನ್ ಮಾಡಿ ನಾಳೆ ಸಿಗಕ್ ಹೇಳ್ತಾಳೆ. ಮಾರನೇ ದಿನ ಸುನೀತಾ ಮತ್ತೆ ಚಿನ್ನಮ್ಮ ಭೇಟಿ ಆಗ್ತಾರೆ. ಚಿನ್ನಮ್ಮ, ನಿನ್ನ ಎಳ್ನೀರ್ ತಗೊಳಕ್ಕೆ ಯಾರಾದ್ರೂ ಸಿಕ್ಕಿದ್ರಾ? ಇಲ್ಲಮ್ಮ, ನನಗೆ ಯಾರು ತಗೊಳಕ್ಕೆ ಸಿಗ್ತಾನೆ ಇಲ್ವಲ್ಲ, ಏನ್ ಮಾಡೋದು ಗೊತ್ತೇ ಆಗ್ತಿಲ್ಲ. ನನಗಂತೂ ಒಂದು ಒಳ್ಳೆ ಐಡಿಯಾ ಬಂದಿದೆ, ನಾವಿಬ್ರು ಸೇರಿ ಇದನ್ನ ಮಾಡಬಹುದು. ಇದ್ರಿಂದ ನಿಮ್ಮ ಎಳ್ನೀರ್ ಕೂಡ ಮಾರಾಟ ಆಗ್ಬಿಡತ್ತೆ, ಮತ್ತೆ ನಾವಿಬ್ರು ಸೇರಿ ಒಳ್ಳೆ ಹಣನೂ ಸಂಪಾದನೆ ಮಾಡಬಹುದು. ನಿಮ್ಮ ಐಡಿಯಾ ಏನಮ್ಮ? ನಾವು ಎಂಥ ಮ್ಯಾಗಿ ಮಾಡೋಣ ಅಂದ್ರೆ ಇವತ್ತಿನ್ವರ್ಗೂ ಇಲ್ಲಿ ಯಾರು ತಿಂದಿರ್ಬಾರ್ದು. ನಾವ್ ಆ ಮ್ಯಾಗಿನ ಸೌತ್ ಇಂಡಿಯನ್ ಸ್ಟೈಲಲ್ಲಿ ಮಾಡೋಣ. ಆ ಮ್ಯಾಗಿನ ಎಳ್ನೀರಿಂದ ಮಾಡೋಣ, ಮತ್ತೆ ಖಾಲಿ ಎಳ್ನೀರ್ ಸಿಗುತ್ತಲ್ಲ ಅದ್ರಿಂದಾನೇ ಸರ್ವ್ ಮಾಡೋಣ. ಉಳ್ದಿದ್ದ ಹಣನ ನಾನ್ ಕೊಡ್ತೀನಿ. ನನ್ನ ಹತ್ರ ಸ್ವಲ್ಪ ಹಣ ಇದೆ, ನೀನು ನಿನ್ನ ಎಳ್ನೀರನ್ನೆಲ್ಲ ಕೊಡು. ಈ ಐಡಿಯಾ ವರ್ಕ್ ಆದ್ರೆ ನಮ್ಮಿಬ್ಬರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹೌದು, ರಿಸ್ಕ್ ಅಂತೂ ಬಹಳ ಇದೆಯಮ್ಮ.
ಹಾಗೆ ಇಟ್ರೆ ನನ್ನ ಎಳ್ನೀರಂತೂ ಹಾಳಾಗ್ಬಿಡತ್ತೆ. ನಾನು ನಿನ್ ಜೊತೆ ಇದ್ದೀನಿ, ನಾವಿಬ್ರು ಸೇರಿ ಬಹಳ ಕಷ್ಟ ಪಡೋಣ. ಸುನೀತಾ ಅವಳತ್ರ ಇರೋ ಅಂತ ದುಡ್ಡಲ್ಲಿ ಬಹಳಷ್ಟು ಮ್ಯಾಗಿ ಪ್ಯಾಕೆಟ್ ತಗೊಳ್ತಾಳೆ. ಅವರಿಬ್ರು ಸೇರಿ ಒಂದು ಚಿಕ್ಕದಾದ ಒಂದು ಸ್ಟಾಲ್ ಮಾಡ್ತಾರೆ. ಅದ್ರ ಮೇಲೆ ಬರ್ದಿರ್ತಾರೆ ನಾರಿಯಲ್ ಮ್ಯಾಗಿ ಅಂತ. ಅಲ್ಲಿರೋ ಅಂತ ಜನ ಇವತ್ತಿನವರೆಗೂ ಈ ರೀತಿ ಯಾವತ್ತೂ ಕೇಳಿರ್ಲಿಲ್ಲ. ಎಲ್ರೂ ಇದೇನಿದು ಹೊಸದು ಅಂತ ಉತ್ಸುಕರಾಗಿರ್ತಾರೆ. ಶುರುವಲ್ಲಿ ಬಹಳ ಕಡಿಮೆ ಜನ ಅಲ್ಲಿಗೆ ಬರ್ತಾರೆ. ಅವ್ರಿಗೆಲ್ಲ ಅದು ಬಹಳ ಇಷ್ಟ ಆಗುತ್ತೆ. ಇಂಥ ಮ್ಯಾಗಿ ತಿಂದಿರ್ಲಿಲ್ಲ.
ವಾ, ಇದು ತುಂಬಾ ಡಿಫ್ರೆಂಟ್ ಆಗಿದೆ. ಇವರು ಎಳ್ನೀರಲ್ಲೇ ಮ್ಯಾಗಿಯನ್ನ ಮಾಡಿದ್ದಾರೆ, ಜೊತೆಗೆ ಆ ಚಿಪ್ಪೆಲ್ಲ ಅದನ್ನ ಕೊಡ್ತಾ ಇದ್ದಾರೆ. ತುಂಬಾ ಕ್ರಿಯೇಟಿವ್ ಆದ ಐಡಿಯಾ.
ಸುನೀತಾ ಮತ್ತೆ ಚಿನ್ನಮ್ಮಂಗೆ ಬಹಳ ಖುಷಿ ಆಗುತ್ತೆ ಅವ್ರ ಅಂಗಡಿ ಚೆನ್ನಾಗಿ ನಡೀತಿದೆ ಅಂತ. ನಿಧಾನವಾಗಿ ಅವರ ಮ್ಯಾಗಿ ಪೂರ್ತಿ ಸಿಟಿಯಲ್ಲಿ ಫೇಮಸ್ ಆಗ್ಬಿಡತ್ತೆ. ಅವ್ರಿಗೆ ಒಳ್ಳೆ ಲಾಭ ಕೂಡ ಆಗತ್ತೆ. ಸುನೀತಾಗೆ ಈ ವಿಷಯ ಬಹಳ ಸಂತೋಷ ಕೊಡುತ್ತೆ, ಅವಳ ರಿಸ್ಕ್ ಲಾಭ ತಂದ್ಕೊಡ್ತು ಅಂತ. ಈಗ ಅವಳು ಅವಳ ಮಗಳು ಪೂರ್ವಿನ ಒಳ್ಳೆ ಶಾಲೆಯಲ್ಲಿ ಓದಿಸಕ್ಕಾಯ್ತು. ಅದಾದ್ಮೇಲೆ ಸುನೀತಾ ಮತ್ತೆ ಚಿನ್ನಮ್ಮ ಒಬ್ರಿಗೆ ಒಬ್ರು ಆಧಾರವಾಗ್ತಾರೆ. ಇಬ್ರು ಸೇರಿ ಬಹಳ ಯಶಸ್ವಿ ಆಗ್ತಾರೆ. ಒಂದಿನ ಪೂರ್ವಿ ಸುನೀತಾ ತೊಡೆ ಮೇಲೆ ಮಲ್ಗಿರೋವಾಗ ಸುನೀತಾ ಯೋಚನೆ ಮಾಡ್ತಾಳೆ, ದೇವ್ರು ಏನೇ ಮಾಡ್ಲಿ ನಮ್ಮ ಒಳ್ಳೇದಕ್ಕೆ ಮಾಡ್ತಾರೆ ಅಂತ. ಆ ಚಂಡಮಾರುತ ಬಂದಿಲ್ಲ ಅಂದಿದ್ದಿದ್ರೆ ನಾನು ತರಕಾರಿನೇ ಮಾರ್ತಾ ಇರ್ಬೇಕಾಗಿತ್ತು. ಅವಳು ಏನನ್ನು ಹೊಸಾದ್ ಮಾಡಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳನ್ನ ಸಹಿಸ್ಬೇಕಾಗತ್ತೆ. ಮತ್ತೆ ಯಾವುದೇ ಸಂದರ್ಭದಲ್ಲಿ ನಮ್ಮ ಹಣೆ ಬರಹನ ಬೈಕೊಳ್ಬಾರ್ದು.
Koo Koo T V.